ನಮಸ್ಕಾರ. ಇಂದಿನ ದಿನಪತ್ರಿಕೆಗಳ ಮುಖ್ಯಾಂಶಗಳನ್ನು ನೋಡುವ ಮೊದಲು, ನಿನ್ನೆ ನಡೆದಂತಹ Ayodhyaಯಲ್ಲಿ ಶ್ರೀರಾಮ ಮಂದಿರದ ಪ್ರಾಣ ಪ್ರತಿಷ್ಠೆಯ ಅಂಗವಾಗಿ ವಿವಿಧ ದಿನಪತ್ರಿಕೆಗಳಲ್ಲಿ ಪ್ರಕಟವಾಗಿರ್ತಕ್ಕಂಥ ಮುಖ್ಯಾಂಶಗಳನ್ನು ಓದೋಣ ಬನ್ನಿ. ಅಂತೂ ವನವಾಸ ಅಂತ್ಯ, ಭವ್ಯ ಮಂದಿರದಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠೆ. ಧರೆಗಿಳಿದ ಬಾಲರಾಮ, 500 ವರ್ಷಗಳ ಬಳಿಕ Ayodhyaಯ ಜನ್ಮಭೂಮಿಗೆ ಮರಳಿದ ಶ್ರೀರಾಮ, ಭವ್ಯ ಮಂದಿರದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯಿಂದ ಪ್ರಾಣ ಪ್ರತಿಷ್ಠಾಪನೆ. ಶತಕೋಟಿ ಭಾರತೀಯರಿಂದ ದೇಶಾದ್ಯಂತ ಅದ್ದೂರಿ ಸಂಭ್ರಮಾಚರಣೆ. Ayodhyaಯ ಭವ್ಯ ಮಂದಿರದಲ್ಲಿ ವಿದ್ಯುಕ್ತ ಪ್ರಾಣ ಪ್ರತಿಷ್ಠಾಪನೆ. ಜಾನಕಿ ವಲ್ಲಭ ಪೀಠದಲ್ಲಿ ವಿರಾಜಮಾನ. 500 ವರ್ಷಗಳ ವನವಾಸದಿಂದ ಮರಳಿ ಬಂದ ರಾಮ ಅಜರಾಮರ. ಇದಿಷ್ಟು ಕೂಡ ದಿನಪತ್ರಿಕೆಗಳಲ್ಲಿ ಪ್ರಕಟವಾಗಿರುವಂಥದ್ದು. ಶ್ರೀ Ayodhyaಯಲ್ಲಿ ಸ್ಥಾಪಿತವಾಗಿರುವಂತಹ ಶ್ರೀರಾಮ ಮಂದಿರದ ಬಾಲರಾಮನ ಪ್ರತಿಷ್ಠಾಪನಾ ಅಂಗವಾಗಿ ಉದ್ಘಾಟನೆ ಆಗಿರ್ತಕ್ಕಂಥ ಕಾರ್ಯಕ್ರಮದ ವರದಿ. ಇದೀಗ ನಾವು ಮುಂದಿನ ಮುಖ್ಯ ವರದಿಗಳನ್ನು ನೋಡೋಣ. ಭಾರತದ ಒಂದು ತಿಂಗಳ ವಹಿವಾಟು ಅಮೆರಿಕದ 3 ವರ್ಷದ ವಹಿವಾಟಿಗೆ ಸಮ. ಡಿಜಿಟಲ್ ಕ್ರಾಂತಿಗೆ UPI ಪ್ರಮುಖ ಕಾರಣ. ಆಸ್ಟ್ರೇಲಿಯನ್ ಓಪನ್ ಟೆನ್ನಿಸ್ 4ನೇ ಸುತ್ತಿನಲ್ಲಿ ಸೋತ ವಿಕ್ಟೋರಿಯಾದ ಅಜರೆಂಕಾ, 8ರ ಹಂತಕ್ಕೆ ಅಲ್ಕರಾಜ್, ಮೆಡ್ವೆಡೆವ್. ಇದಿಷ್ಟು ಇಂದಿನ ದಿನಪತ್ರಿಕೆಗಳ ಮುಖ್ಯ ವರದಿಯಾಗಿತ್ತು. ಮುಂದಿನ ಮುಖ್ಯ ವರದಿಯೊಂದಿಗೆ ನಾನು ನಿಮ್ಮ ಭೇಟಿಯಾಗ್ತೀನಿ. ಇದು ಡೆಮೊಕ್ರೆಟಿಕ್ ಡೈರಿ. ನಾನು ನಿಮ್ಮ ಸಂದೇಶ. ನಮಸ್ಕಾರ.